ಚಿಕ್ಕಮ್ಮನ್ನ ಚೆನ್ನಾಗಿ ನೋಡ್ಕೊಳಪ್ಪ ಅಂತ ಹೇಳ್ತಾರೆ. ಮೀನ್ಸ್ ಅದು ನಿಮ್ಮ ಮೇಲೆ ಎಕ್ಸ್ಪೆಕ್ಟೇಷನ್ನ ತೋರಿಸುತ್ತೆ ಎಷ್ಟಿದೆ ಅಂತ. ಫ್ಯಾಮಿಲಿ ಕಡೆ ಆಗ್ಬೋದು ಅಥವಾ ಮೂವಿ ಕಡೆ ಆಗ್ಬೋದು. ನಿಮಗೆ ಇದು ಎಷ್ಟು ಪ್ರೆಷರ್ ತರುತ್ತೆ ಅಂತ ಹೇಳಿ.
ಅಲ್ಲಿ ಅವ್ರಿಗೂ ನಾನು ಹೇಳ್ದೆ, ಇವಾಗ ನಮ್ ಇಡೀ ಟೀಮ್ನು ನೋಡ್ಕೊಳ್ತಿರೋದೇ ಅವರು. ಅವ್ರು ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ತಾರೆ. ಅಫ್ಕೋರ್ಸ್ ನಮ್ಮ ಚಿಕ್ಕಮ್ಮನ ನಾನು ನೋಡ್ಕೊಂಡೇ ನೋಡ್ಕೋತೀವಲ್ಲ, ಅದೇನ್ ನಾನು ಬರೀ ನನ್ಗಂತಲ್ಲ, ಪ್ರತಿಯೊಬ್ರಿಗೂ ಅವ್ರ ತಂದೆ ತಾಯಿ, ಅವ್ರ ಚಿಕ್ಕಮ್ಮ ಚಿಕ್ಕಪ್ಪನ ನೋಡ್ಕೊಳ್ಳೋ ಜವಾಬ್ದಾರಿನೇ ಅಲ್ವಾ?
ಅಲ್ಲ, ಈ ಎಕ್ಸ್ಪೆಕ್ಟೇಷನ್ ನಿಮಗೆ ಎಷ್ಟು ಪ್ರೆಷರ್ ತರುತ್ತೆ?
ಅದು ಎಕ್ಸ್ಪೆಕ್ಟೇಷನ್ ಅಲ್ಲ, ಜವಾಬ್ದಾರಿ ಅದು.
ಸರ್, ಪೂರ್ಣಚಂದ್ರ ಸರ್ ಹೇಳಿದ್ರು ಸಿನಿಮಾದಲ್ಲಿ ಮದರ್ ಸೆಂಟಿಮೆಂಟ್ ಇದೆ ಅಂತ. ಜೋಗಿ ಥರ ಏನಾದರೂ ಎಕ್ಕ
ಎಕ್ಕ ಕಾಡತ್ತೆ, ಜೋಗಿ ಥರ ಕಾಡತ್ತೆ ಇಲ್ಲ ಗೊತ್ತಿಲ್ಲ.
ಮದರ್ ಸೆಂಟಿಮೆಂಟ್ ಎಷ್ಟು ಪರ್ಸೆಂಟೇಜ್ ಇದೆ ಸಿನಿಮಾದಲ್ಲಿ? ಮದರ್ ಸೆಂಟಿಮೆಂಟು ಎಷ್ಟು ಪರ್ಸೆಂಟೇಜ್ ಇದೆ ಸರ್?
ನಾನು ಅದೆಲ್ಲ ಹೆಂಗೆ ಹೇಳಿ ಗುರು, ಇಷ್ಟು ಪರ್ಸೆಂಟ್ ಮದರ್ ಸೆಂಟಿಮೆಂಟ್ ಹಾಕಿದೀನಿ, ಇಷ್ಟು ಪರ್ಸೆಂಟ್ ಲವ್ ಹಾಕಿದೀನಿ, ನಾನು ಹಾಕ್ಬಿಟ್ಟು ಅಡುಗೆ ಮಾಡ್ದಂಗೆ ಮಾಡ್ದಂಗೆ ಆಗಲ್ಲ. I don't know, I mean mother ಸೆಂಟಿಮೆಂಟೇನೆ ನನಗೆ ಇದೆ ಅನ್ನೋದು ನನಗೆ ಇವಾಗ ಇವ್ರು ಹೇಳಿದ್ಮೇಲೆ ಯೋಚನೆ ಮಾಡಿದೆ, ಹೌದಾ ಇವೆಲ್ಲ ಇದೆಯಾ ಅಂತ. ಬಟ್ ಕಾಡತ್ತೆ, ಅಂದರೆ ಬೇರೆ ರೀತಿ ಕಾಡತ್ತೆ.
ಸರ್, ಆದಿತ್ಯ ಸರ್ ಕ್ಯಾರೆಕ್ಟರ್ ಹೇಗೆ ಹೋಗುತ್ತೆ ಸರ್? ಯಾಕಂದರೆ.
ಸಿನಿಮಾ ನೋಡಿ, that is a surprise. ಅದಕ್ಕೇನೆ.
ರೋಹಿತ್ ಸರ್, ನಿಮ್ಮ ಡೈರೆಕ್ಷನಲ್ಲಿ ರತ್ನನ್ ಪ್ರಪಂಚ.
ಅದು ಬಿಡಲ್ಲ. ಅದು ಸೆಲೆಬ್ರಿಟೀಸ್ ಅಂತ ಅಂದ್ರೆ ನೀವು ಹೆಂಗ್ ನೋಡ್ತೀರಾ ಅಂತ. ನೆಗೆಟಿವ್ ಕಾಮೆಂಟ್ಸ್ ಬರ್ತಾ ಇರುತ್ತೆ, ನೆಗೆಟಿವ್ ಟ್ರೋಲ್ಸ್ ಮಾಡ್ತಿರ್ತಾರೆ. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತೀರಾ ಹೇಗೆ? ಅದ್ರ ಬಗ್ಗೆ ಏನು ರಿಯಾಕ್ಷನ್ ಕೊಡ್ತೀರಾ ಅಂತ?
ಅಫ್ಕೋರ್ಸ್ ಕ್ರಿಟಿಸಿಸಮ್ ಅನ್ನೋದು ಇದ್ದೇ ಇರುತ್ತೆ. ಅಂಡ್ ಅದರಿಂದ ನನ್ಗೆ ಏನಾದ್ರು ಬೆಳವಣಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಅದನ್ನ ನಾನು ತಗೋತೀನಿ.
ಸರ್, ರೋಹಿತ್ ಸರ್, ನಿಮಗೆ ಸರ್ ಇತ್ತೀಚೆಗೆ ಅಂದರೆ ಒಂದು 5 ಇಯರ್ಸ್.